Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಅಷ್ಟೇ ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಸ್ಟಾರ್ಟ್ ಮಾಡ್ತಿದ್ದಂಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಅವರೆಕಾಳು ಹುಳಿ ಮಾಡ್ತಾಯಿದ್ದೀನಿ. ಸೊ ಅವರೆಕಾಳೆಲ್ಲ ಇಲ್ಲಿ ಬೇಯಿಸಿಟ್ಕೊಂಡಿದ್ದೀನಿ ನೋಡಿ. ಸೊ ಅವರೆಕಾಳು ಹಾಗೆಯೇ ಟೊಮೆಟೊ ಬೇಯಿಸಿಟ್ಕೊಂಡಿದ್ದೀನಿ. ಸೊ ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಸೊ ಇವಾಗ ಇದರಲ್ಲಿ ಏನೆಲ್ಲ ಹುರಿದಿಟ್ಕೊಂಡಿದ್ದೀನಿ ಅಂದರೆ ಬೆಳ್ಳುಳ್ಳಿ, ಈರುಳ್ಳಿ, ಜೀರಿಗೆ, ಮೆಣಸು, ಹಾಗೆಯೇ ಒಣಮೆಣ್ಸಿನ್ಕಾಯಿ ಇವೆಲ್ಲನೂ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಹಾಕ್ಕೊಳ್ತೀನಿ. ಹಾಗೆಯೇ ಈ ಬೇಯಿಸಿರೋಂಥ ಟೊಮೆಟೊ ಹಾಕ್ಕೊಂಡು, ಹಾಗೆಯೇ ಇದು ಕಾಳು ಸ್ವಲ್ಪ ಬೇಯಿಸ್ಕೊಂಡಿದ್ದೀನಲ್ವ ಅವರೆಕಾಳು, ಇದನ್ನು ಹಾಕ್ಕೊಳ್ತೀನಿ. ತುಂಬ ದಿನ ಆಗಿತ್ತು ಅವರೆಕಾಳು ಸಾಂಬಾರು ಮಾಡಿ. ಹಾಗೆ ಹಸ್ಬೆಂಡು ತೊಗೊಂಬಂದಿದ್ರು 1 kg. ಸ್ವಲ್ಪ ಇದ್ಕೊಂಡು ಬೇಳೆ ಸಾಂಬಾರಿಗೆ, ಇನ್ನು ಸ್ವಲ್ಪ ಈ ಸಾಂಬಾರಿಗೆ, ಹುಳಿ ಸಾಂಬಾರಿಗೆ ಹಾಕೋಣ ಅಂತ ಅಂದ್ಬಿಟ್ಟು ಇವಾಗ ಇಷ್ಟು ಬೇಯಿಸಿರೋದು ಹಾಕಿದ್ದೀನಲ್ವ, ಇದು ನೆನೆಸಿಟ್ಕೊಂಡಿದ್ದೆ ಹುಣಸೆಹಣ್ಣು, ಇದನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಸೊ ಅರಿಶಿನ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಇದಕ್ಕೆ ಸಾಂಬಾರು ಪುಡಿ ಹಾಕಬೇಕು. ಹೇಗೋ ಅಂಗಡಿಯಲ್ಲಿ ತೊಗೊಂಬಂದಿದ್ದು ಸಾಂಬಾರು ಪುಡಿ ಫ್ರೀ ಬಂದಿತ್ತಲ್ವ, ಅದನ್ನೇ ಹಾಕ್ತಾಯಿದ್ದೀನಿ. ಸ್ಪೈಸಿ ಸಾಂಬಾರು ಪೌಡ್ರು ಇದು ಪೂರ್ತಿ ಹಾಕ್ಬಿಡ್ತೀನಿ. ಸೊ ಇವಾಗ ಇದನ್ನಿಷ್ಟು ರುಬ್ಕೊಂಡ್ಬಿಟ್ಟು ಒಗ್ಗರಣೆ ಹಾಕಿದ್ರೆ ಸಾಂಬಾರು ರೆಡಿ. ತುಂಬ ಟೇಸ್ಟಿಯಾಗಿರುತ್ತೆ ಈ ಸಾಂಬಾರಂತೂ. ತುಂಬ ದಿನ ಆಗಿತ್ತು ಮಾಡಿ, ಇವತ್ತು ಮಾಡ್ತಾಯಿದ್ದೀನಿ. ಹಾಗೆ ರೀ. ಸೊ ನೋಡಿ, ಇವಾಗ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಮಳೆ ಸ್ಟಾರ್ಟ್ ಆಯ್ತು ಅನಿಸುತ್ತೆ. ಸೊ ಮಸಾಲೆ ಎಲ್ಲ ರುಬ್ಬಿದೆ, ಇವಾಗ ಇದಕ್ಕೆ ಹಾಕೊಳ್ಳೋಣ. ಆಹಾ, ಹೆಂಗಿದೆ ಗೊತ್ತಾ, ಮಳೆ ಬೇರೆ ಬರ್ತಾ ಇದೆ. ಬಿಸಿ ಬಿಸಿ ಅವರೆಕಾಳು ಹುಳಿ ಸಾರು ಮಾಡಿಕೊಂಡು ಸ್ವಲ್ಪ ಬಿಸಿ ಬಿಸಿ ಮುದ್ದೆ ಮಾಡಿಕೊಂಡು ತಿಂತಾ ಇದ್ದರೆ ವಾವ್, ಹೆಂಗಿರುತ್ತಲ್ವ. ಈ ಮಳೆಗಾಲ ಸ್ಟಾರ್ಟ್ ಆದಾಗಿಂದ ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು ಅವರೆಕಾಳು. ಇನ್ನು ಒಣಗಿದ್ದ ಅವರೆಕಾಳು ಹುಳಿ ಮಾಡ್ತಿದ್ದೆ. ಇದಕ್ಕೆ ಇವಾಗ ಚೆನ್ನಾಗಿ ಒಂದು 5 ನಿಮಿಷ ಬೇಯಿಸ್ಬಿಟ್ಟು, ಮಸಾಲೆ ಎಲ್ಲ ಚೆನ್ನಾಗಿ ಇಟ್ಕೋಬೇಕಲ್ವ, ಬೇಯಿಸ್ಬಿಟ್ಟು ಆಮೇಲೆ ಒಗ್ಗರಣೆ ಹಾಕಿ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಈ ಚಳಿಗಾಲಕ್ಕೆ ಬೇಳೆಕಾಳು ಸಾಂಬಾರೆಲ್ಲ ಜಾಸ್ತಿ ಇಳಿಯೋದೇ ಇಲ್ಲ, ಈ ರೀತಿ ಹುಳಿ ಸಾರೇ ಚೆನ್ನಾಗಿರುತ್ತೆ. ಸೊ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ತಾಯಿದ್ದೀನಿ.
ಸೊ ಉಪ್ಪನ್ನು ಯಾವಾಗಲೂ ನೋಡಿ ನಾನು ಈ ಥರ ಮರದ ಸ್ಪೂನಲ್ಲೇ ಹಾಕ್ತೀನಿ. ಸೊ ಯಾವುದೇ ಕಾರಣಕ್ಕೂ ಸ್ಟೀಲು ಪ್ಲಾಸ್ಟಿಕ್ಕು ಎಲ್ಲ ಬಳಸಬಾರ್ದು. ಯಾಕೆ ಅಂದರೆ ಮರದ ಸ್ಪೂನ್ ಆದರೆ ಇದು ರಿಯಾಕ್ಟ್ ಆಗೋದಿಲ್ಲ, ಅದೇ ಸ್ಟೀಲ್ ಸ್ಪೂನ್ ಆದರೆ ರಿಯಾಕ್ಟ್ ಆಗುತ್ತೆ. ಅದು ಕಬ್ಬಣ ಅಲ್ವಾ, ಸೊ ಕಬ್ಬಣ ಮತ್ತು ಅದು ತುಕ್ಕಿಡಿಯುತ್ತೆ, ಉಪ್ಪಲ್ಲೇ ಇರೋದ್ರಿಂದ ಮತ್ತು ಅದು ರಿಯಾಕ್ಟ್ ಆಗುತ್ತಲ್ವ, ಮತ್ತು ಕೆಮಿಕಲ್ ರಿಯಾಕ್ಷನ್ ಆಗುತ್ತೆ. ಹಾಗಾಗಿ ಉಪ್ಪನ್ನು ಯಾವಾಗಲೂ ಮರದ ಸ್ಪೂನಲ್ಲಿ ಯೂಸ್ ಮಾಡಬೇಕು. ಸೊ ಪ್ಲಾಸ್ಟಿಕ್ಕು ಅಷ್ಟೇ, ಪ್ಲಾಸ್ಟಿಕ್ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಾಗಾಗಿ ಇನ್ನೊಂದೇನಂತಂದರೆ, ಸೊ ಹಾಗಾಗಿ ಉಪ್ಪನ್ನು ಅಷ್ಟೇ ನಾವು ಗ್ಲಾಸ್ ಜಾರು ಅಥವಾ ಪಿಂಗಾಣಿ ಇದರಲ್ಲೇ ಬಳಸಬೇಕಾಗುತ್ತೆ. ನೋಡಿ, ಮಾತಾಡ್ತಾ ಮಾತಾಡ್ತಾ ಮಳೆನೇ ಸ್ಟಾರ್ಟ್ ಆಗೋಯ್ತು. ಇದಕ್ಕೆ ನೀರು ನೋಡಬೇಕು, ಇನ್ನೊಂದು ಸ್ವಲ್ಪ ಬೇಕಾದರೆ ಹಾಕ್ಕೊಳ್ತೀನಿ. ಅಷ್ಟು ಸಾಕು ಅನ್ಸುತ್ತೆ. ಇನ್ನೊಂದು ಚೂರು ನೀರು ಹಾಕ್ಕೊಂಡು ಬೇಯಿಸ್ಕೊಳ್ತೀನಿ ಸ್ವಲ್ಪ. ಅದು ಈಗ ಆಫೀಸಿಂದ ಬಂದು ಮಾಡ್ತಾ ಇರೋದು ನಾನು, ಸಂಜೆ ಮಾಡ್ತಾ ಇರ್ಬೋದು, ಹಂಗೆ ತೋರಿಸ್ತೀನಿ ರೀ. ನೋಡಿ, ಮಳೆ ಸ್ಟಾರ್ಟ್ ಆಗಿದೆ, ಕತ್ತಲೆ ಆಗಿದೆ. ಇವಾಗ ಅಡುಗೆ ಮಾಡ್ತಾ ಇದ್ದೀನಿ. ಸೊ ಟೈಮ್ ನೋಡಿ ಇವಾಗ ಆಗಿದೆ 7:15. ಇವಾಗ ಅಡುಗೆ ಮಾಡ್ತಾ ಇದ್ದೀನಿ. ಬೇಗ ಬೇಗ ಅಡುಗೆ ಮಾಡಿಟ್ಬಿಟ್ಟು ಆಮೇಲೆ ಇದಾದಮೇಲೆ ಇನ್ನೊಂದು ವಿಡಿಯೋ ಶೇರ್ ಮಾಡ್ತೀನಿ ನಿಮಗೆ, ಅದನ್ನು ಪೂರ್ತಿ ನೋಡಿ, ಇನ್ಫಾರ್ಮೇಟಿವ್ ವಿಡಿಯೋ. ಮತ್ತೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ. ಆ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ ಬನ್ನಿ. ಸೊ ಮೊನ್ನೆ ನಾನು ವಿಡಿಯೋ ಶೇರ್ ಮಾಡಿದ್ನಲ್ಲ, ಸೊ ದೇವ್ರಿಗೆ ಏನೆಲ್ಲ ಐಟಮ್ಸ್ ಇಡಬೇಕು ಅಂತ, ಸೊ ಅದೆಲ್ಲ ತೊಗೊಂಬಂದಿದ್ದೆ. ಕೆಲವೊಂದು ಐಟಮ್ ಮತ್ತೆ ಮಿಸ್ ಆಗಿತ್ತು, ಅದನ್ನು ಕೂಡ ತೊಗೊಂಬಂದಿದ್ದೀನಿ. ಸೊ ಇಲ್ಲಿ ಕಲ್ಸಕ್ಕರೆ, ದ್ರಾಕ್ಷಿ, ಗೋಡಂಬಿ, ಹಾಗೆಯೇ ಬಾದಾಮಿ, ಒಣ ಖರ್ಜೂರ ಎಲ್ಲನೂ ತೊಗೊಂಬಂದಿದ್ದೀನಿ. ಸೊ ಇದೆಲ್ಲ ಶಾಸ್ತ್ರಕ್ಕೆ ಇಡಲೇಬೇಕಲ್ವ, ಹಾಗಾಗಿ ದೇವ್ರಿಗೆ ತುಂಬ ಇಷ್ಟವಾದಂಥ ಡ್ರೈ ಫ್ರೂಟ್ಸು, ಸೊ ಅದನ್ನು ಕೂಡ ತೊಗೊಂಬಂದಿದ್ದೀನಿ. ಇದನ್ನು ಕೂಡ ದೇವ್ರ ಹತ್ರ ಇಟ್ಬಿಟ್ಟು ಪೂಜೆ ಮಾಡೋದಕ್ಕೆ ನೀವು ಸಪ್ರೇಟಾಗಿ ಬೇಕಾದ್ರೆ ಸಪ್ರೇಟಾಗೂ ಇಡ್ಬೋದು, ಇಲ್ಲ ಜಾಸ್ತಿ ಇಡ್ತೀರಾ ಒಂದು ಬೌಲಲ್ಲಿ ದೊಡ್ಡದಾಗಿ ಇಡ್ತೀರಾ ಅಂದರೆ ಆ ಥರನೂ ಇಡ್ಬೋದು. ಸೊ ಈ ಥರ ಕೂಡ ಇಡ್ಬೋದು. ಸೊ ಒಟ್ಟಿನಲ್ಲಿ ಇದನ್ನೆಲ್ಲ ಇಡಬೇಕು, ಹಾಗಾಗಿ ಶಾಸ್ತ್ರಕ್ಕೆ ಇಡಲೇಬೇಕಲ್ವ, ಹಾಗಾಗಿ ತೊಗೊಂಬಂದಿದ್ದೀನಿ. ಅದು ಅವರ ಶಕ್ತಿ ಅನುಸಾರ ಎಷ್ಟು ಬೇಕಾದರೂ ಇಡ್ಬೋದು. ಸೊ ಇದನ್ನು ತೊಗೊಂಬಂದಿದ್ದೀನಿ. ಆಮೇಲೆ ದೇವ್ರಿಗೆ ಏನೇನೆಲ್ಲ ನೈವೇದ್ಯ ಮಾಡಿರ್ತೀವಲ್ಲ, ಸೊ ಅದನ್ನೆಲ್ಲ ನಾವೇನು ಮಾಡಬೇಕು, ಹಸುಗೆ ಕೊಡಬೇಕು. ಹಾಗಾಗಿ ಇವಾಗ ಇದೆಲ್ಲ ತೊಗೊಂಬಂದಿದ್ದೀನಿ, ಏನು ಮಿಸ್ ಆಗಿತ್ತು ಅದನ್ನು. ಹಾಗೆ ಐಲೈನರ್ ತೊಗೊಂಬಂದಿದ್ದೆ. ಲಾಸ್ಟ್ ನಾನು ಫಸ್ಟ್ ಇಯರ್ ಹಬ್ಬ ಮಾಡಿದ್ನಲ್ಲ, ಆವಾಗ ತಂದಿದ್ದೆ ಐಲೈನರು. ಇವಾಗ 3 ವರ್ಷ 4 ವರ್ಷ ಆಗ್ತಿದೆ. ಅದುವರೆಗೂ ನಾನು ಖಾಲಿನೇ ಆಗಿರಲಿ, ಅಂದರೆ ಖಾಲಿ ಆಗಿತ್ತು ಇತ್ತೀಚೆಗೆ. ಹಾಗಾಗಿ ಇದೊಂದು ತೊಗೊಂಡು ಬಂದಿದ್ದೀನಿ. ಮತ್ತು ಇದು ಕೂಡ ಅಷ್ಟೇ, ಅಲಂಕಾರ ಮಾಡೋದಕ್ಕೆ, ದೇವ್ರಿಗೆ ಅಲಂಕಾರ ಮಾಡೋದಕ್ಕೆ ತೊಗೊಂಡು ಬಂದೆ. ಯಾವಾಗ ಜಾಸ್ತಿ ನಾನು ಏನು ಯೂಸ್ ಮಾಡಲ್ಲ, ಕಣ್ಣಿಗೆಲ್ಲ ಏನು ಹಾಕ್ಕೊಳ್ಳಲ್ಲ. ಏನಿದ್ರೆ ಯಾವಾಗಲಾದ್ರು ಒಂದೊಂದು ಸಲ ಬಿಂದಿಗೆ ಆ ಥರ ಇಟ್ಕೋತೀನಿ ಅಷ್ಟೇ. ಹಾಗೆಯೇ ಇದೊಂದು ದೇವ್ರಿಗೆ ತುಟಿಗೆ ಬಣ್ಣ ಹಾಕೋದಕ್ಕೆ ಇದೊಂದು ತೊಗೊಂಬಂದೆ. ಹಾಗೆಯೇ ಸೇಫ್ಟಿ ಪಿನ್ಸು. ಸೊ ಇದಿಷ್ಟು ತೊಗೊಂಡು ಬಂದಿದ್ದೀನಿ. ಇದನ್ನೆಲ್ಲ ಎತ್ತಿಟ್ಬಿಟ್ಟು ಇವಾಗ ಅವರೆಕಾಯಿ ತೊಗೊಂಬಂದಿದ್ರು. ಸೊ ಅವರೆಕಾಯಿ ಎಲ್ಲ ಸುರಿತಾ ಇದ್ದೀನಿ, ಯಾಕೆಂದರೆ ಇದ್ಕವರೆ ಬೇಳೆ ಸಾಂಬಾರು ಮಾಡೋದಕ್ಕೆ.
ಸೊ ಹೇಗೂ ಅವರೆಕಾಳು ಸಾಂಬಾರು ಮಾಡಿದ್ನಲ್ಲ, ಸೊ ಅದಾದಮೇಲೆ ನಾನು ಆಫೀಸಿಂದ ಬರೋಷ್ಟೊತ್ತಿಗೆ ಹಸ್ಬೆಂಡು ಮಕ್ಕಳೆಲ್ಲ ಸೇರಿಕೊಂಡು ಒಂದಷ್ಟು ಅವರೆಕಾಳನ್ನ ಬಿಡಿಸಿಟ್ಟಿದ್ರು. ಅದರಲ್ಲಿ ಫಸ್ಟು ಸಾಂಬಾರು ಮಾಡಿಬಿಟ್ಟೆ. ಅದಾದಮೇಲೆ ಇನ್ನೂ ಒಂದು ಸ್ವಲ್ಪ ಅವರೆಕಾಳು ಮಿಕ್ಕಿತ್ತು, ಅದನ್ನು ಇದಕ್ಕೆ ಅವರೆಬೇಳೆ ಸಾಂಬಾರು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನಿವಾಗ ಅವರೆಕಾಳನ್ನೆಲ್ಲ ಸುಲಿತಾ ಇದ್ದೀನಿ. ಅಷ್ಟರೊಳಗಡೆ ವಿನಯ್ ಬಂದುಬಿಟ್ಟು ಅವನಿಗೆ ಅವರ ಕ್ಲಾಸಲ್ಲಿ, ಅಂದರೆ ಅವರ ಸ್ಕೂಲಲ್ಲಿ ಸ್ವಲ್ಪ ಈ ಶ್ಲೋಕಗಳೆಲ್ಲ ಹೇಳ್ಕೊಡ್ಬೇಕು ಅಂತ ಹೇಳಿದರು. ಹಾಗಾಗಿ ಭಗವದ್ಗೀತೆ ಶ್ಲೋಕಗಳನ್ನ ಅವನಿಗೆ ಹೇಳ್ಕೊಡ್ತಾಯಿದ್ದೆ. ಸೊ ಅದ್ರ ಜೊತೆಗೇ ಅವರೆಕಾಳು ಕೂಡ ಸುಲಿತಾ ಇದ್ದೀನಿ. ಸೊ ಇವಾಗ ಅವ್ರಿಗೆ ಒಂದು ಕಾಂಪಿಟೇಷನ್ ನಡೀತಾ ಇದೆ ಸ್ಕೂಲಲ್ಲಿ, ಅದಕ್ಕೋಸ್ಕರ ಶ್ಲೋಕ ಹೇಳೋ ಅಂತ ಒಂದು ಕಾಂಪಿಟೇಷನ್ ಇತ್ತು. ಹಾಗಾಗಿ ಅದನ್ನು ಕೂಡ ಬರ್ಕೊಟ್ಟು, ಅದು ಸ್ವಲ್ಪ ಸಂಸ್ಕೃತದಲ್ಲಿ ಇರುತ್ತಲ್ವ, ಅದನ್ನು ನಾನು ಕನ್ನಡಗೆ ಟ್ರಾನ್ಸ್ಲೇಟ್ ಮಾಡಿಕೊಂಡು ಕನ್ನಡದಲ್ಲಿ ಬರ್ಕೊಡ್ತಾ ಇದ್ದೀನಿ. ಅವನಿಗೆ ಅರ್ಥ ಆಗುತ್ತೆ ಆವಾಗ ಬೈ ಹಾರ್ಟ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಇದೆಲ್ಲ ಆದಮೇಲೆ ನೆಕ್ಸ್ಟು ಅದನ್ನೆಲ್ಲ ಅವರೆಕಾಳನ್ನೆಲ್ಲ ನೆನೆಸಿಟ್ಟಿದ್ದೆ ರಾತ್ರಿಯೇ. ಇವಾಗ ಅದನ್ನೆಲ್ಲನೂ ಎದುಕ್ತಾ ಇದ್ದೀನಿ. ಸೊ ಇದೇ ದೊಡ್ಡ ಕೆಲಸ ಅಲ್ವಾ, ಈ ಅವರೆಕಾಳು ಸೀಸನ್ ಬಂದುಬಿಟ್ರೆ ಯಾರ ಮನೇಲಿ ನೋಡಿ ಅವರೆಕಾಳು ಸಾಂಬಾರು ಇಲ್ಲ ಇದ್ಕನ್ಬೇಳೆ ಸಾಂಬಾರು ಇರುತ್ತೆ. ಈ ಇದ್ಕನ್ಬೇಳೆ ಇದ್ಕೋದೇ ದೊಡ್ಡ ಕೆಲಸ. ಎಷ್ಟು ಟೈಮ್ ಹಿಡಿಯುತ್ತೆ ಅಂತಂದರೆ ಆಲ್ಮೋಸ್ಟ್ ನನಗಿದು half an hour to 1 ಅವರೇ ಹಿಡೀತು ಅಂತ ಹೇಳ್ಬೋದು. ಆ 1 ಅವರ್ ಇದ್ದಿದ್ರೆ ನಾನು ಬೇರೆ ಏನಾದರೂ ಕೆಲಸ ಮಾಡ್ಕೊಬೋದಾಗಿತ್ತು ಮನೆಯಲ್ಲಿ. ಆದರೆ ಸ್ವಲ್ಪ ಬೇಗನೆ ಎದ್ದಿದ್ದೆ ಬೆಳಗ್ಗೆ ಅಂತ ಹೇಳ್ಬಿಟ್ಟು ಇದನ್ನೇ ಮಾಡಿಬಿಟ್ಟೆ. ಸೊ ಸಂಜೆ ಸಾಂಬಾರು ಮಾಡೋದು, ಇವಾಗೆಲ್ಲ ಸಾಂಬಾರು ಮಾಡೋದು, ಸಂಜೆಗೆ ಆಫೀಸಿಂದ ಬಂದು ಸಾಂಬಾರು ಮಾಡಬೇಕು. ಅದಕ್ಕೆ ಏನು ಮಾಡಿದೆ ಅಂದರೆ, ಇನ್ನು ಸಂಜೆ ಬಂದಿದ್ದನ್ನೆಲ್ಲ ಬಿಡಿಸಿ ನಾನು ಯಾವಾಗ ಅಡುಗೆ ಮಾಡೋದಲ್ವ, ಹಾಗಾಗಿ ಬೆಳಗ್ಗೆನೇ ಇದನ್ನು ಮಾಡಿಟ್ಬಿಟ್ಟೆ. ಮಾಡಿಟ್ಟು ಸಂಜೆ ಬಂದ ತಕ್ಷಣ ಅಡುಗೆ ಮಾಡೋಣ ಅಂತ ಹೇಳಿಬಿಟ್ಟು ಇವಾಗ ಅವರೆಕಾಳನ್ನೆಲ್ಲನೂ ಇಡ್ತಾಯಿದ್ದೀನಿ. ಕೆಲವೊಂದು ಸಲ ರೆಡಿಮೇಡೇ ಸಿಗುತ್ತೆ, ಮನೆ ಹತ್ರ ಸಿಗುತ್ತೆ, ಇಲ್ಲ ಅಂತಂದರೆ ಹಸ್ಬೆಂಡ್ ಎಲ್ಲಾದರೂ ಆ ಕಡೆ ಹೋದಾಗ ತೊಗೊಂಡು ಬರ್ತಾರೆ, ಇಲ್ಲ ಅಂದರೆ ಇದೇ ಥರ ಮಾಡಬೇಕು, ಏನು ಮಾಡೋಕ್ಕಾಗಲ್ಲ. ಸೊ ಅದಾದಮೇಲೆ ಇದು ಬಂದು ಭಾನುವಾರ. ಸೊ ನಾನು ಆಲ್ಮೋಸ್ಟ್ ಶುಕ್ರವಾರ ಶನಿವಾರದ ವ್ಲಾಗನ್ನೇ ಶೇರ್ ಮಾಡಿದ್ದು ನಿಮಗೆ. ಇವಾಗ ಇದು ಭಾನುವಾರ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಸೊ ಭಾನುವಾರ ಎಲ್ಲ ಮನೆಯಲ್ಲೇ ಇದ್ದಿದ್ದರಿಂದ ಈಗ ಮಕ್ಕಳು ಕೂಡ ನನಗೆ ಹೆಲ್ಪ್ ಮಾಡ್ತಾಯಿದ್ದಾರೆ. ಸೊ ಅವರು ಹಾಲ್ ಪೂರ್ತಿ ಕ್ಲೀನ್ ಮಾಡಿಕೊಟ್ರು. ನಾನೇನು ಮಾಡಿದೆ, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಹಾಲಲ್ಲಿ ಈ ಕಡೆ ಇದೇ ಫ್ರಿಜ್ಜು ಮತ್ತು ಇದೆಲ್ಲ ಇತ್ತಲ್ವ, UPS ಒಂದು ಟೇಬಲೆಲ್ಲ ಇತ್ತು, ಅದನ್ನೆಲ್ಲ ಸೈಡಿಗೆ ಜರುಗಿಸ್ಬಿಟ್ಟು ಅಲ್ಲಿ ಕಸ ಎಲ್ಲ ಏನಿತ್ತು ಅದನ್ನೆಲ್ಲ ತೆಗೆದು ಮತ್ತು ಮಾಪ್ ಹಾಕಿ ಒರೆಸಿ ಕೊಟ್ಟರು. ಹಾಗೆಯೇ ದಿವಾನ ಕೂಡ ಕ್ಲೀನ್ ಮಾಡಿ ಕೊಟ್ಟರು. ಸೊ ಇಷ್ಟು ಹಾಲ್ ಪೂರ್ತಿ ಮಕ್ಕಳನ್ನೇ ಮಾಡಿಕೊಟ್ರು. ಸೊ ಅಲ್ಲಿ ನೋಡ್ತಾ ಇರ್ಬೋದು ಸೈಡಲ್ಲಿ ಅಲ್ಲಿ ಇದೆಲ್ಲ ಹಾಗೆ ಬಟ್ಟೆ, ಹೊಸ ಬಟ್ಟೆ ಎಲ್ಲ ಹಾಕಿದ್ದಾರೆ. UPS ಎಲ್ಲ ಕ್ಲೀನ್ ಮಾಡಿ, ಫ್ರಿಜ್ಜು ಕೂಡ, ಫ್ರಿಜ್ ಒಳಗಡೆ ಸಹ ಕ್ಲೀನ್ ಮಾಡಿದ್ರು. ಒಳಗಡೆ ಏನೇನು ಇರುತ್ತೆ ಅದನ್ನೆಲ್ಲ ಬೇಡದೇ ಇರೋದನ್ನ, ಅಂದರೆ ನಮಗೂ ಇಟ್ಬಿಟ್ಟಿರ್ತೀವಲ್ಲ, ಸೊ ಅದನ್ನೆಲ್ಲ ತೆಗೆದು ಆ ಗ್ಲಾಸಸ್ ಎಲ್ಲ ಏನಿತ್ತು ಅದನ್ನ ನಾನು ವಾಶ್ ಮಾಡಿಕೊಟ್ಟೆ. ಆಮೇಲೆ ಅವ್ರು ಅದನ್ನೆಲ್ಲ ಒರೆಸ್ಕೊಟ್ರು. ಹಾಗೆಯೇ ಸ್ಕ್ರೀನ್ಗಳು ಇಲ್ಲಿ ವಿನಯ್ ಚೇಂಜ್ ಮಾಡ್ತಾಯಿದ್ದಾನೆ. ಮತ್ತು ದಲ್ಲಿರೋ ಒಂದಷ್ಟು ಬಟ್ಟೆಗಳಿತ್ತು. ಸೊ ಇವ್ರಿಗೆ ಆಗದೇ ಇರೋ ಬಟ್ಟೆಗಳೆಲ್ಲ ಒಂದಷ್ಟಿತ್ತು. ಸೊ ಅದಕ್ಕೆ ಹೇಳಿದೆ ಸಪ್ರೇಟ್ ಮಾಡು, ಆಗೋ ಬಟ್ಟೆಗಳು ಆಗದೇ ಇರೋ ಬಟ್ಟೆಗಳೆಲ್ಲ ಸಪ್ರೇಟ್ ಮಾಡಿಡಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ಅವರು ಕೂಡ ಅದನ್ನೆಲ್ಲ ಮಾಡ್ತಾಯಿದ್ದಾರೆ. ಸೊ ಮಕ್ಕಳಂತೂ ನನಗೆ ಎಷ್ಟು ಹೆಲ್ಪ್ ಮಾಡ್ತಾರೆ ಅಂತಂದರೆ ಇದರಿಂದನೇ ನನಗೆ ತುಂಬ ಕೆಲಸಗಳಾಗತ್ತೆ. ಇಲ್ಲ ಒಬ್ಬಳೇ ಇದೆಲ್ಲ ಮಾಡಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಿಕೊಂಡ್ರೆ ಬೇಗ ಆಗುತ್ತಲ್ಲ, ಸ್ಟ್ರೈನ್ ಆಗೋದಿಲ್ಲ. ಇಲ್ಲ ಅಂದರೆ ಒಬ್ಬಳೇ ಎಲ್ಲ ಕೆಲಸ ಮಾಡಬೇಕಂದ್ರೆ ನನಗೆ ಇನ್ನೂ ಜಾಸ್ತಿ ಸುಸ್ತಾಗ್ಬಿಡತ್ತೆ. ಸೊ ನಾನು ಅಡುಗೆ ಮನೆ ಪೂರ್ತಿ ಕ್ಲೀನ್ ಮಾಡಿಕೊಂಡೆ. ಹಾಗೆ ರೂಮ್ ಕೂಡ ಮೊನ್ನೆ ಒಂದು ಸಲ ಕ್ಲೀನ್ ಮಾಡಿದ್ದೆ. ಸೊ ಇನ್ನೊಂದು ಸ್ವಲ್ಪ ಕ್ಲೀನಿಂಗ್ ಇತ್ತು, ಡ್ರೆಸ್ಸಿಂಗ್ ಟೇಬಲೆಲ್ಲ ಒರೆಸ್ಬೇಕಾಗಿತ್ತು. ಡ್ರೆಸ್ಸಿಂಗ್ ಟೇಬಲು, ವಾಷಿಂಗ್ ಮಿಷಿನು ಅದನ್ನೆಲ್ಲ ಸ್ವಲ್ಪ ಜರುಗಿಸ್ಬಿಟ್ಟು ಕ್ಲೀನ್ ಮಾಡಬೇಕಾಗಿತ್ತು, ಅದನ್ನು ಕೂಡ ಮಾಡ್ಕೊಂಡ್ವಿ. ಸೊ ಸಂಡೇ ಪೂರ್ತಿ ಕ್ಲೀನಿಂಗೇ ಅಂತ ಹೇಳ್ಬೋದು ಇಡೀ ದಿನ. ಹಾಗೆಯೇ ಬೆಡ್ಶೀಟ್, ಹೊಸ ಬೆಡ್ಶೀಟ್ ಹಾಕಿದ್ದೆ, ಅದ್ರ ಜೊತೆಗೆ ದಿಂಬು ಕವರ್ಗಳೊಂದು ಸ್ವಲ್ಪ ಹರಿದೋಗಿತ್ತು. ಸೊ ಅದನ್ನು ಕೂಡ ಇವಾಗ ಹೊಲಿತಾ ಇದ್ದೀನಿ. ಟೈಮೇ ಇರಲ್ಲ ಫ್ರೆಂಡ್ಸ್, ಎಷ್ಟು ನನಗೆ ಒಂದೊಂದು ಸಲ ಅನಿಸ್ಬಿಡುತ್ತೆ ಅಂತಂದರೆ ಸಂಜೆ ಬರ್ತಿದ್ದಂಗೆ ಅಡುಗೆ ಮಾಡ್ತೀನ, ಊಟ ಮಾಡಿದೆ, ಊಟ ಮಾಡಿದ ತಕ್ಷಣ ಮಲಗಿಬಿಡ್ತೀವಿ. ಅದಕ್ಕೆ ಜಾಸ್ತಿ 9 ಗಂಟೆ ಆಗ್ಬಿಡುತ್ತೆ ಅಷ್ಟೊತ್ತಿಗೆನೇ. ಟೈಮು ನನಗೆ ಸಿಗೋದೇ ಇಲ್ಲ, ಒಂದೊಂದು ಸಲ ಎಡಿಟಿಂಗ್ ಮಾಡೋಕ್ಕೂ ಆಗೋದಿಲ್ಲ. ಯಾವಾಗ ಯಾವಾಗ ಟೈಮ್ ಸಿಗುತ್ತೋ ಆವಾಗ ಮಾಡ್ಕೋತಾ ಇರ್ತೀನಿ. ಸೊ ಇವಾಗ ದಿಂಬು ಕವರ್ ಕೂಡ ಹೊಲ್ದಿಡ್ತಾ ಇದ್ದೀನಿ. ಚೆನ್ನಾಗಿದೆ ದಿಂಬು ಕವರ್ಗಳು, ಸೈಡಲ್ಲಿ ಮಾತ್ರ ಒಂದು ಸ್ವಲ್ಪ ಹೋಗಿತ್ತು. ಇವಾಗ ನೋಡಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಸೊ ಮೊನ್ನೆ ವಿಡಿಯೋದಲ್ಲೇ ಶೇರ್ ಮಾಡಿದ್ದು ನಿಮಗೆ ಯಾವ ಥರ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ ಅಂತ ಹೇಳಿ. ಸೊ ಒಂದಿನ ಕೌಂಟರ್ ಟಾಪ್ ಮೇಲೆ ಕ್ಲೀನ್ ಮಾಡಿದ್ದೆ, ಇನ್ನೊಂದು ದಿನ ಪೂರ್ತಿ ಅಡುಗೆ ಮನೆನ ಕ್ಲೀನ್ ಮಾಡಿದ್ದೆ. ಸೊ ಇದೊಂದು ಎಕ್ಸ್ಟ್ರಾ ಆಯಿತು, ಏನಂದರೆ ಇಲ್ಲಿ ಈ ಒಂದು ಸ್ಟ್ಯಾಂಡ್ ಏನಿತ್ತು ಅದು ಕೆಳಗಡೆ ಇಟ್ಟಿದ್ದೆ. ಸೊ ಮೇಲ್ಗಡೆ ಇಲ್ಲೊಂದು ಸ್ಟ್ಯಾಂಡ್ ಇಟ್ಬಿಡೋಣ, ಅವಾಗ ಸ್ವಲ್ಪ ಕೆಳಗಡೆ ಜಾಗ ಸಿಗುತ್ತೆ ಅಂತ ಹೇಳಿಬಿಟ್ಟು ಈ ಸ್ಟ್ಯಾಂಡನ್ನು ಮೇಲೆ ಹಾಕಿದ್ದೀನಿ. ಸೊ ಇದೆಷ್ಟು ಕ್ಲೀನ್ ಮಾಡಿದ್ದೆ. ಇನ್ನು ಮನೆ ಒಂದು ಒರೆಸ್ಬೇಕಾಗಿತ್ತು. ರೂಮು ಮತ್ತು ಕಿಚನು ನಾನು ಕ್ಲೀನ್ ಮಾಡಿಕೊಟ್ಟೆ. ಸೊ ವಿನಯ್ ಹಾಲ್ ಮಾತ್ರ ಮಾಪ್ ಮಾಡ್ತಾಯಿದ್ದಾನೆ. ಸೊ ಇದಿಷ್ಟು ಅಡುಗೆ ಮನೆ ಕ್ಲೀನಿಂಗು. ಇಲ್ಲ ಇಷ್ಟೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಹಾಗೆಯೇ ಒಂದಷ್ಟು ಬಾಕ್ಸಸ್ಸು ಎಲ್ಲ ಏನಿತ್ತು ಅದೆಲ್ಲ ಎತ್ತಿಟ್ಟಿದ್ದೀನಿ. ಹಾಗೆ ಗ್ರಾಸರೀಸ್ ತರಬೇಕು ಇನ್ನೂ. ಸೊ ಗ್ರಾಸರೀಸ್ ತೊಗೊಂಬಂದು ಮತ್ತು ಇದನ್ನೆಲ್ಲ ರೀಫಿಲ್ ಮಾಡಬೇಕು. ಇದನ್ನೆಲ್ಲ ಬಾಕ್ಸ್ಗಳು ಕೂಡ ವಾಶ್ ಮಾಡಿ ಮತ್ತು ಅದನ್ನೆಲ್ಲ ಒರೆಸಿ ಎತ್ತಿಟ್ಟಿದ್ದೀನಿ. ಸೊ ಅಡುಗೆ ಮನೆ ಎಷ್ಟು ಕ್ಲೀನ್ ಮಾಡಿದ್ರೂ ಕೂಡ ಅಡುಗೆ ಮನೆ ಕ್ಲೀನ್ ಮಾಡ್ತಾನೇ ಇರಬೇಕಲ್ವ ಅವಾಗವಾಗ. ಹಾಗೆಯೇ ಅಲ್ಲೊಂದು ಕ್ಯಾನ್ ಇತ್ತಲ್ಲ, ಸೊ can ಎತ್ತಿ ಕೆಳಗಡೆ ಇಟ್ಟಿದ್ದೀವಿ. ಸೊ ಸಿಂಪಲ್ಲಾಗಿ ಇಷ್ಟು ಮಾತ್ರ ಕ್ಲೀನ್ ಮಾಡ್ಕೊಂಡಿದ್ದೀನಿ, ನನ್ನ ಕೈಲಿ ಎಷ್ಟಾಯಿತೋ ಅಷ್ಟನ್ನು ಮಾಡಿದ್ದೀನಿ. ಹಾಗೆಯೇ ರೂಮಿಂದ ಹಿಡಿದು ಪೂರ್ತಿ ಇವಾಗ ಮನೆ ಕ್ಲೀನಾಗಿದೆ. ಇನ್ನು ಇಂಡಿಪೆಂಡೆನ್ಸ್ ಡೇ ದಿನ ಏನು ಲೀವ್ ಇದೆಯಲ್ಲ ಅವತ್ತೇನು ಸ್ವಲ್ಪ ಕ್ಲೀನ್ ಮಾಡಿಕೊಂಡ್ರೆ ಮುಗಿಯುತ್ತೆ. ಸೊ ಇವಾಗ ನೋಡಿ ಇಷ್ಟೆಲ್ಲ ಕ್ಲೀನ್ ಆಗಿದೆ. ಸೊ ಅಡುಗೆ ಮನೆ ಒಂದು ಕ್ಲೀನ್ ಆಯಿತು ಅಂದರೆ ಏನೋ ಒಂಥರ ನೆಮ್ಮದಿಯಾಗಿರುತ್ತೆ. ಅಲ್ಲಿ ಅಡುಗೆ ಮಾಡೋದಕ್ಕೂ ಕೂಡ ಖುಷಿಯಾಗಿ ನಾವು ಅಡುಗೆ ಮಾಡ್ಬೋದು. ಇಲ್ಲ ಅಂತಂದರೆ ಏನೋ ಒಂಥರ ಅನ್ನಿಸ್ತಾ ಇರುತ್ತೆ. ಸೊ ಇವಾಗ ಇದೆಲ್ಲ ಕ್ಲೀನಿಂಗ್ ಆಗಿದೆ. ಹಾಗೆ ಚಿಪ್ಪುಗಳು ಬರುತ್ತೆ, ತೆಂಗಿನ ಚಿಪ್ಪುಗಳನ್ನ ಕೂಡ ಅದನ್ನು ಕೂಡ ಒಂದು ಕವರಲ್ಲಿ ಹಾಕಿ ಎಲ್ಲ ಎತ್ತಿಟ್ಟಿದ್ದೀನಿ.
ಸೊ ಈ ಬಾಕ್ಸಸ್ಸು ಎಲ್ಲನೂ ನೀಟಾಗಿ ವಾಶ್ ಮಾಡಿ ಒಂದು ಕಡೆಯಿಂದ ಎಲ್ಲ ಒರೆಸಿ ಇಟ್ಟಿದ್ವಿ. ಹಾಗೆಯೇ ಇಲ್ಲಿ ಹಾಲ್ ಕೂಡ ಅಷ್ಟೇ. ಸೊ ಇಷ್ಟೊತ್ತಾಯಿತು ನೋಡಿ, 2:30 ಆಯಿತು ನಾ ಎಲ್ಲ ಕ್ಲೀನಿಂಗ್ ಆಗೋಷ್ಟೊತ್ತಿಗೆ, ಮನೆ ಎಲ್ಲ ಕ್ಲೀನ್ ಆಗೋಷ್ಟೊತ್ತಿಗೆ. ಮೇಲ್ಗಡೆ ಧೂಳು ಒರೆಸಿ, ಹಾಗೆ ದೇವ್ರ ಮನೆ ಮೇಲೆ ವಿಜಯನ ಹತ್ತಿಸ್ಬಿಟ್ಟು ಅಲ್ಲಿ ಕೂಡ ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಸೊ ಈ ಏರಿಯಾ ಪೂರ್ತಿ ಮಕ್ಕಳೇ ಕ್ಲೀನ್ ಮಾಡಿದ್ದು. ಸೊ ಇದಿಷ್ಟು ಆಯಿತು ಇವತ್ತು. ಇನ್ನೊಂದು ಸ್ವಲ್ಪ ಕ್ಲೀನಿಂಗ್ ಇರೋದು ಗುರುವಾರ ಮಾಡಿಕೊಂಡ್ರೆ ಮುಗಿಯುತ್ತೆ. ಸೊ ಹಾಗೆಯೇ ಫ್ರೆಂಡ್ಸ್, ಇನ್ನೊಂದು ವಿಷಯ ಹೇಳಬೇಕಿತ್ತು, ಅದು ಹೇಳ್ತೀನಿ. ಅದಾದಮೇಲೆ ಸಂಜೆ ಆಯಿತು. ಸಂಜೆ ಅಷ್ಟೊತ್ತಿಗೆ ನಾನು ಕೂಡ ಒಂದು ವಿಡಿಯೋ ಶೂಟ್ ಮಾಡ್ಕೋಬೇಕಾಗಿತ್ತು. ಸೊ ಅದು ಏನಪ್ಪ, ಬೆಳ್ಳಿದು ಅಮ್ಮ ಗಿಫ್ಟ್ ಕೊಟ್ಟಿದ್ರಲ್ವ ಕೆಂಪಾರತಿ ಮಾಡೋದು, ಅದರದ್ದು ಒಂದು ವಿಡಿಯೋ ಶೂಟ್ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಮಕ್ಕಳಿಗೆ ಹೇಳ್ತಾ ಇದ್ದೀನಿ, ಸೊ ಒಳಗಡೆನೇ ಇರ್ತೀರಾ, ಎಲ್ಲಾದರೂ ಹೊರಗಡೆ ಹೋಗ್ತೀರಾ ಅಂತ ಕೇಳ್ತಾ ಇದ್ದೀನಿ. ಸೊ ವಿಜಯ್ ನಾನು ಇಲ್ಲೇ ಇರ್ತೀನಿ, ಹೊರಗಡೆಯಿಂದನೇ ಚಿಲ್ಕ ಹಾಕು ಅಂದ. ವಿನಯ್ ಸ್ವಲ್ಪ ಅವ್ನು ಜೆರಾಕ್ಸ್ ಏನೋ ಮಾಡಿಸ್ಬೇಕಾಗಿತ್ತು, ನಾನು ಅಲ್ಲಿ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ದ. ಸೊ ಹಾಗಾಗಿ ಸರಿ ಹೋಗ್ಬಿಟ್ಟು ಬಾ ಅಂತ ಹೇಳ್ಬಿಟ್ಟು ಅವನನ್ನು ಹಂಗೆ ಲಾಕ್ ಮಾಡಿಬಿಟ್ಟು ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. I hope ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ಎರಡು ವೀಡಿಯೋ ಕೂಡ ಮಾಡಿದ್ದೆ. ಎರಡು ವೀಡಿಯೋ ಯಾರನ್ನಾದರೂ ನೋಡಿಲ್ಲ ಅಂದರೆ ನೋಡಿ. ಕೆಂಪಾರತಿ ಮಾಡೋದು, ಹಾಗೆಯೇ ವ್ರತದ ದಾರ ಕಂಕಣ ಎಲ್ಲ ಕಟ್ಟೋದು ಹೇಗೆ ಅನ್ನೋದು ಎರಡೂ ವೀಡಿಯೋನ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಹಾಗೆಯೇ ಹಬ್ಬದ ದಿನ ಇಡೀ ದಿನ ಮನೆ ಒಂದು ಸಲ ಕ್ಲೀನ್ ಮಾಡಿ ದೇವ್ರನ್ನ ಕೂರಿಸಿದ್ಮೇಲೆ ಪರಕೆ ಹಾಕಿ ಮನೇನ ಗುಡಿಸ್ಬೇಡಿ. ಇನ್ ಕೇಸ್ ಮನೆ ಗುಡಿಸೋಂಥ ಪರಿಸ್ಥಿತಿ ಬಂದರೆ ಬಟ್ಟೆಯಲ್ಲೇ ಒರೆಸ್ಕೊಳ್ಳಿ, ಇಡೀ ದಿನ ಪರಕೆನ ಯೂಸ್ ಮಾಡಬೇಡಿ ಅಂತ ಹೇಳ್ತೀನಿ. ಸೊ ಯಾಕಂದರೆ ಇದು ನಾಳೆನೇ ಹಬ್ಬ ಇರೋದ್ರಿಂದ ಇವತ್ತು ಈ ವಿಡಿಯೋ ಬರ್ತಾಯಿದೆ ನಿಮಗೆ. ಮತ್ತು ಇದನ್ನು ಶೇರ್ ಮಾಡೋದಕ್ಕಾಗಲ್ಲ, ಆಮೇಲೆ ಶೇರ್ ಮಾಡಿದ್ರೆ ಫಸ್ಟೇ ಶೇರ್ ಮಾಡಬೇಕಿತ್ತು ಅಂತ ಕೇಳ್ತೀರಲ್ವ, ಹಾಗಾಗಿ ಇವಾಗಲೇ ಹೇಳ್ತಾ ಇದ್ದೀನಿ. ಸೊ ಇಡೀ ದಿನ ದೇವ್ರನ್ನ ಕೂರಿಸಿದ್ಮೇಲೆ ಪರಕೆನ ಯೂಸ್ ಮಾಡಬೇಡಿ. ಪರಕೆನೆಲ್ಲಾದರೂ ಬಚ್ಚಿಟ್ಬಿಡಿ, ಇಲ್ಲ ಪರಕೆನೆಲ್ಲಾದರೂ ಎತ್ತಿಟ್ಬಿಡಿ. ಅದು ಕಾಣಿಸಿದ್ರೆ ಅದ್ರಲ್ಲಿ ಗುಡಿಸ್ಬೇಕು ಅನಿಸ್ತಾ ಇರುತ್ತಲ್ಲ, ಹಾಗಾಗಿ ಜಸ್ಟ್ ಜೋಕಿಂಗ್. ಪರಕೆನ ಎತ್ತಿಟ್ಬಿಟ್ಟು ಬಟ್ಟೆ ಎಲ್ಲ ನೀಟಾಗಿ ಮನೇನ ಗುಡಿಸ್ಕೊಳ್ಳಿ. Thank you so much for watching. Take care. Bye.
Sirsi Shri Marikamba ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ಮಂಜುನಾಥ್ ಭಟ್. ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಶತಸಿದ್ಧ. ನಿಮ್ಮ ಯಾವುದೇ ಬಗೆಹರಿಯದ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ಶಿರಸಿ ಮಾರಿಕಾಂಬಾ ದೇವಿಯಿಂದ ಪರಿಹಾರ ತಿಳಿಸುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಧನ್ವಂತರಿ ಮನೆತನದ ಇವರು ಮಾನವನ ಹಿತಕ್ಕಾಗಿ ಜ್ಯೋತಿಷ್ಯ ಶಾಸ್ತ್ರವನ್ನು ಅಧ್ಯಯನ ಮಾಡಿ ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಮಾಡುತ್ತಾರೆ. ಇವರು ಕೇರಳದ ಅಷ್ಟಮಂಗಳ ಪ್ರಶ್ನೆ, ಆರೂಢ ಪ್ರಶ್ನೆ, ದೈವ ಪ್ರಶ್ನೆ, ಕವಡೆ ಪ್ರಶ್ನೆ ಹಾಗೂ ಮುಖಲಕ್ಷಣ ಜಾತಕ ನೋಡಿ ನಿಮ್ಮ ಮುಂದಿನ ಭವಿಷ್ಯವನ್ನು ಫೋನಿನ ಮೂಲಕ ತಿಳಿಸುತ್ತಾರೆ. ಹಣಕಾಸು ಸಮಸ್ಯೆ, ಸಾಲಬಾಧೆ, ಶತ್ರುಕಾಟ, ಮದುವೆಯಲ್ಲಿ ವಿಳಂಬ, ಗಂಡ ಹೆಂಡತಿ ಕಲಹ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಸ್ತ್ರೀ ಪುರುಷ ವಶೀಕರಣ, ಧನ ವಶೀಕರಣ, ಜನ ವಶೀಕರಣ, ವ್ಯಾಪಾರ ಹಾಗೂ ಇನ್ನಿತರ ಯಾವುದೇ ಘೋರ ಗುಪ್ತ ನಿಗೂಢ ಸಮಸ್ಯೆಗಳಿಗೆ ಕೇರಳದ ನಾಗಬ್ರಹ್ಮಿಣಿ ವಿದ್ಯೆಯಿಂದ ಕುಟ್ಟಿ ಚಾತನ್ ಸರ್ವಭಿಷ್ಟ ಪೂಜಾ ಶಕ್ತಿಯಿಂದ 3 ದಿನದಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ಇಂದೇ ಕರೆ ಮಾಡಿ ಪಂಡಿತ್ ಮಂಜುನಾಥ್ ಭಟ್. ಮೊಬೈಲ್ ಸಂಖ್ಯೆ 9611796355.